Hi friends, welcome to Kannada moral stories. ಬೆಂಗಳೂರಿನ ಆಸ್ಪತ್ರೆಯ ಆ ವಾರ್ಡ್ನಲ್ಲಿ ಮೌನ ಆವರಿಸಿತ್ತು. ಡಾಕ್ಟರ್ ರಿಪೋರ್ಟ್ಗಳನ್ನು ನೋಡಿ ಈ ರೀತಿ ಹೇಳಿದ್ರು, ಶಿವು, ಈಕೆಯ ಬಳಿ ಹೆಚ್ಚಿನ ಸಮಯವಿಲ್ಲ. ಡಾಕ್ಟರ್ನ ಮಾತುಗಳನ್ನು ಕೇಳಿದ ಶಿವು ಅವರ ಹೃದಯ ಒಮ್ಮೆನೆ ನಿಂತಂತಾಗಿತ್ತು. ನಿನ್ನ ಹೆಂಡತಿ ಕೇವಲ ಸ್ವಲ್ಪ ಸಮಯ ಮಾತ್ರ ಇರ್ತಾಳೆ ಎನ್ನುವ ಮಾತು ಪದೇ ಪದೇ ಅವರ ತಲೆಯಲ್ಲಿ ಸುತ್ತುತ್ತಾ ಇತ್ತು. ಅವನ ಹೃದಯದಲ್ಲಿ ಹೇಳತೀರದ ನೋವುಂಟಾಗಿತ್ತು. ಅವನೀಗ ಆಸ್ಪತ್ರೆಯ ಬೆಡ್ ಮೇಲೆ ಮಲಗಿದ್ದ ತನ್ನ ಹೆಂಡತಿಯನ್ನು ನೋಡ್ತಾನೆ. ಆಕೆ ಶಾಂತವಾಗಿ ಮಲಗಿದ್ಲು. ಆಕೆಯ ಮುಖವೆಲ್ಲ ಬೆಳ್ಳಗೆ ಬಿಳಿಚ್ಕೊಂಡಿತ್ತು. ಜೀವಿಸಬೇಕೆನ್ನುವ ಆಸೆ ಸತ್ತು ಹೋದ ಹಾಗೆ ಕಾಣಿಸ್ತಾ ಇತ್ತು ಅವಳ ಕಣ್ಣುಗಳಲ್ಲಿ. ಡಾಕ್ಟರ್ ಹೇಳ್ತಾರೆ, ನಮ್ಮ ಕೈಯಲ್ಲಿ ಆದ ಎಲ್ಲ ಪ್ರಯತ್ನಗಳನ್ನು ನಾವು ಮಾಡಿಬಿಟ್ವಿ, ಆದರೆ ಏನೂ ಪ್ರಯೋಜನವಾಗಲಿಲ್ಲ. ನಿಮ್ಮ ಬಂಧು ಬಳಗದವರಿಗೆ ತಿಳಿಸಿಬಿಡಿ, ಆಕೆಗೆ ಬೇಕಾದವರನ್ನೆಲ್ಲರನ್ನೂ ಕರೆಸಿಬಿಡಿ. ಆಕೆಯ ಕೊನೆ ಆಸೆ ಏನೆಂದು ತಿಳಿದುಕೊಂಡು ಅದನ್ನು ತೀರಿಸುವ ಪ್ರಯತ್ನ ಮಾಡಿ. ಆಗ ಆಕೆಯ ಮನಸ್ಸಿಗೆ ಸ್ವಲ್ಪ ಶಾಂತಿ ಸಿಗಬಹುದು ಎಂದು ಹೇಳಿದರು. ಡಾಕ್ಟರ್ನ ಮಾತುಗಳು ಶಿವು ಅವರ ಮನಸ್ಸಿಗೆ ದೊಡ್ಡ ಗಾಯ ಮಾಡ್ತಾ ಇದ್ವು. ಅವನ ಕಣ್ಣುಗಳಲ್ಲಿ ನೀರು ತುಂಬಿ ಬರ್ತಾ ಇತ್ತು. ತನ್ನ ಹೆಂಡತಿ ಇಲ್ಲದೆ ತನ್ನಿಂದ ಜೀವಿಸಲು ಸಾಧ್ಯವಾ ಎನ್ನುವ ಆಲೋಚನೆಯೂ ಸಹ ಅವನಿಗೆ ಇರಲಿಲ್ಲ. ನಾನು ನನ್ನ ಹೆಂಡತಿಯನ್ನು ಎಷ್ಟೊಂದು ಪ್ರೀತಿಸ್ತಾ ಇದ್ದೀನಿ ಅಂತ ಅವನಿಗೆ ಈಗಲೇ ಅರಿವಾಗಿತ್ತು. ಶಿವು ಈಗ ತನ್ನ ಹೆಂಡತಿಯ ಪಕ್ಕದಲ್ಲಿ ಹೋಗಿ ಕುಳಿತುಕೊಳ್ತಾನೆ. ಆಕೆಯ ಕೈಯನ್ನು ನಿಧಾನವಾಗಿ ಹಿಡ್ಕೊಂಡು, ಶಶಿ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು. ಜೀವನದಲ್ಲಿ ನಾನು ನಿನಗೆ ತುಂಬ ನೋವನ್ನು ಕೊಟ್ಬಿಟ್ಟೆ. ನಿನ್ನ ಆಸೆಗಳನ್ನು ನಾನು ಯಾವತ್ತೂ ತೀರಿಸಲೇ ಇಲ್ಲ. ಜೀವನವೆಲ್ಲ ನಿನಗಿಷ್ಟವಿಲ್ಲದ ಕೆಲಸವನ್ನೇ ಮಾಡ್ತಾ ಬಂದೆ. ಈಗಾದರೂ ನಿನ್ನ ಆಸೆಗಳನ್ನು ತೀರಿಸಬೇಕು ಅಂದುಕೊಳ್ತಾ ಇದ್ದೀನಿ. ನಿನ್ನ ಮನಸ್ಸಿನಲ್ಲಿ ಏನಾದರೂ ಆಸೆಗಳಿದ್ದರೆ ನನಗೆ ಹೇಳು, ನಾನು ಖಂಡಿತ ಅದನ್ನು ತೀರಿಸುತ್ತೇನೆ ಎಂದು ಕೇಳ್ತಾ ಇದ್ದ ಗಂಡನ ಮಾತುಗಳನ್ನು ಕೇಳಿ ಸಣ್ಣದಾಗಿ ನಗ್ತಾ, ರೀ, ನೀವೆಷ್ಟು ಒಳ್ಳೆಯವರು. ಈ ಪ್ರಪಂಚದಲ್ಲಿ ಯಾವ ಗಂಡ ಕೂಡ ಕೇಳದ ಮಾತು ನೀವು ಕೇಳಿದ್ದೀರಾ. ಹೆಣ್ಣಿಗೆ ಕೂಡ ಆಸೆಗಳಿರ್ತವೆ ಅಂತ ಯಾರಿಗೂ ಗೊತ್ತಿರಲ್ಲ, ಯಾರೂ ತಿಳಿದುಕೊಳ್ಳುವ ಪ್ರಯತ್ನ ಕೂಡ ಮಾಡೋದಿಲ್ಲ ರೀ. ನನಗೆ ದೊಡ್ಡ ದೊಡ್ಡ ಆಸೆಗಳೇನೂ ಇಲ್ಲ, ಕೇವಲ ಯಾವುದೋ ಸಣ್ಣ ಪುಟ್ಟ ಆಸೆಗಳು ಮಾತ್ರ ಇದ್ದಾವೆ ಅಷ್ಟೇ. ಹೆಂಡತಿಯ ಮಾತುಗಳನ್ನು ಕೇಳಿ ಶಿವುವೆ ಕಣ್ಣಲ್ಲಿ ನೀರು ತುಂಬ್ತಾ ಇತ್ತು. ಆದರೆ ಅವನು ತನ್ನ ದುಃಖವನ್ನು ತಾನು ಕಂಟ್ರೋಲ್ ಮಾಡಿಕೊಂಡು ಕಣ್ಣೀರನ್ನು ಮರೆಮಾಚುತ್ತಾ ನಿಧಾನವಾಗಿ ಕೇಳ್ತಾನೆ, ಏನದು ಶಶಿ, ಈಗಲಾದರೂ ಹೇಳು, ನಾನು ನಿನ್ನ ಆಸೆಗಳನ್ನು ನೆರವೇರಿಸ್ತೇನೆ. ಶಶಿ ನಿಧಾನವಾಗಿ ಉಸಿರಾಡ್ತಾ ಇದ್ಲು. ಅವಳಿಗೆ ಉಸಿರಾಡಲು ತುಂಬ ಕಷ್ಟವಾಗ್ತಿತ್ತು. ಅವಳಿಗೆ ಆಕ್ಸಿಜನ್ ಬೇರೆ ಕೊಟ್ಟಿದ್ರಲ್ಲ. ಅಲ್ಲಿದ್ದ ನರ್ಸ್ಗಳು ಕೂಡ ಆಕೆಯ ಪರಿಸ್ಥಿತಿಯನ್ನು ಕಂಡು ಕಣ್ಣೀರು ಹಾಕ್ತಾ ಇದ್ರು. ಶಶಿ ನಿಧಾನವಾಗಿ ಮಾತಾಡ್ತಾ ಇದ್ಲು. ರೀ, ನನ್ನ ಮನಸ್ಸಿನಲ್ಲಿ ಒಂದೇ ಒಂದು ಮಾತು ಯಾವಾಗಲೂ ಕೊರೀತಾ ಇದೆ ರೀ. ಅದು ಏನು ಶಶಿ ಎಂದು ಶಿವು ತುಂಬ ಉತ್ಸಾಹವಾಗಿ ಕೇಳ್ತಾನೆ. ಆಗ ಶಶಿ ಹೇಳ್ತಾಳೆ, ನನ್ನ ತವರು ಮನೆಯವರನ್ನು ನೋಡಿ ಸುಮಾರು ವರ್ಷಗಳಾಗ್ಬಿಡ್ತು. ಆ ಗಲಾಟೆಯ ನಂತರ ನೀವು ನನ್ನ ತವರು ಮನೆಗೆ ಹೋಗಬೇಡ ಅಂತ ಬೇರೆ ಹೇಳ್ಬಿಟ್ರಿ.
ನಿಮ್ಮ ಮಾತಿಗಾಗಿ, ನಿಮ್ಮ ಮರ್ಯಾದೆಗಾಗಿ ನಾನು ನನ್ನವರನ್ನೆಲ್ಲ ಬಿಟ್ಟುಬಿಟ್ಟೆ. ಆದರೆ ಅವರನ್ನು ಮಾತ್ರ ಮರೆಯಲು ನನ್ನಿಂದ ಸಾಧ್ಯವಾಗಲಿಲ್ಲ. ನನ್ನವರನ್ನು ಪ್ರತಿದಿನ ಕನಸಿನಲ್ಲಿ ನೋಡ್ತಾ ಇದ್ದೆ. ಪ್ರತಿ ಹಬ್ಬದ ಸಮಯದಲ್ಲೂ ನನ್ನ ಮನಸ್ಸು ನನ್ನ ತವರ ಮನೆಗೆ ಹೋಗ್ತಾ ಇತ್ತು. ಎಲ್ಲ ಹೆಣ್ಣುಮಕ್ಕಳು ಅವರ ತಾಯಿಯವರ ಜೊತೆ ತವರಿನಲ್ಲಿ ಸಂತೋಷವಾಗಿ ಕಾಲ ಕಳೀತಾ ಇರಬೇಕಾದ್ರೆ, ಆದರೆ ನಾನು ಮಾತ್ರ ಆ ಮನೆಯ ಹೊರಗೆ ಬರಲೇ ಆಗ್ತಿರ್ಲಿಲ್ಲ. ಆ ಮಾತುಗಳನ್ನು ಕೇಳಿ ಶಿವು ಮುಖ ಎಲ್ಲ ಸಪ್ಪೆಯಾಗಿ ಇಟ್ಟುಕೊಂಡ. ಅವನು ಏನೂ ಮಾತಾಡ್ತಾನೆ ಇರಲಿಲ್ಲ. ರೀ, ಒಂದು ಬಾರಿಯಾದರೂ ನನ್ನ ತವರು ಮನೆಗೆ ಹೋಗಬೇಕು, ಅವರ ಜೊತೆ ಸೇರಿ ಕಾಲ ಕಳಿಬೇಕು ಅಂತ ನನಗೆ ತುಂಬ ಆಸೆ ಆಗ್ತಾ ಇದೆ. ಆದರೆ ಅದಕ್ಕೆ ನೀವು ಸಮ್ಮತಿಸಲಿಲ್ಲ. ಈಗ ನನಗೆ ಯಾರೂ ಇಲ್ಲ. ನೀವೀಗ ಬದಲಾಗಿ ನನ್ನ ಆಸೆ ತೀರಿಸಬೇಕು ಅಂದುಕೊಂಡಾಗ ನಾನು ತವರಿಗೆ ಹೋಗಿ ಮಾತನಾಡಲು ಈಗ ನನ್ನ ಬಳಿ ಸಮಯ ಕೂಡ ಇಲ್ಲ. ಅವರ ಜೊತೆ ಸಮಯ ಕಳೆಯುವ ಒಂದೇ ಒಂದು ಅವಕಾಶ ನನಗಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು ಅಲ್ವಾ? ನನ್ನ ತವರಿಗೆ ಹೋಗಿ ನನ್ನ ತಾಯಿಯ ಮಡಿಲಲ್ಲಿ ನೆಮ್ಮದಿಯಾಗಿ ಮಲಗ್ತಾ ಇದ್ದೆ. ಆ ಮಾತುಗಳನ್ನು ಕೇಳಿ ಶಿವು ತಲೆ ಬಗ್ಗಿಸ್ಕೊಂಡಿದ್ದ. ಅವನ ಕಣ್ಣುಗಳಲ್ಲಿ ಧಾರಾಕಾರವಾಗಿ ನೀರು ಹರಿತಾ ಇತ್ತು. ನಾನು ಮಾಡಿದ್ದು ತಪ್ಪು ಎಂದು ಅವನಿಗೆ ಈಗ ಅರ್ಥವಾಗಿತ್ತು. ಶಶಿಕಲಾ ನಿಧಾನವಾಗಿ ನಗ್ತಾ, ಶಿವು, ನಿಮಗೆ ನೆನಪಿದೆಯಾ, ನಮ್ಮ ಮದುವೆ ಸಮಯದಲ್ಲಿ ನಮ್ಮ ಫೋಟೋಗಳೇ ನಮ್ಮ ಕೈ ಸೇರಲಿಲ್ಲ. ಆದ್ದರಿಂದ ನಾನು ಒಮ್ಮೆ ನಿಮ್ಮನ್ನು ಕೇಳಿದೆ, ರೀ, ನಾವಿಬ್ಬರು ಸ್ಟುಡಿಯೋಗೆ ಹೋಗಿ ಒಂದು ಸುಂದರವಾದ ಫೋಟೋ ತೆಗೆಸಿಕೊಳ್ಳೋಣ ಅಂತ ಹೇಳಿ. ಆದರೆ ನೀವು ಅದಕ್ಕೆ ಒಪ್ಪಿಕೊಳ್ಳಲೇ ಇಲ್ಲ. ಸುಮ್ಮನೆ ಇದಕ್ಕೆಲ್ಲ ಯಾಕೆ ಖರ್ಚು ಮಾಡಬೇಕು, ಫೋಟೋ ತೆಗೆಸಿಕೊಳ್ಳುವ ಅವಶ್ಯಕತೆ ಏನೂ ಇಲ್ಲ ಅಂತ ಹೇಳಿಬಿಟ್ರಿ. ಆಕೆಯ ಮಾತುಗಳು ಅವನ ಹೃದಯದಲ್ಲಿ ಚುಚ್ಚುತ್ತಾ ಇದ್ದಂಗಾಗ್ತಿತ್ತು. ಅಕ್ಕ ತಂಗಿಯರಿಗೆ ನಾವು ಸಹಾಯ ಮಾಡಬೇಕು, ಅವರನ್ನು ಚೆನ್ನಾಗಿ ನೋಡ್ಕೋಬೇಕು ನಿಜ. ಆದರೆ ನಮ್ಮ ಸಂತೋಷ, ನಮ್ಮ ನೆನಪುಗಳು ಕೂಡ ಮುಖ್ಯ ಅಲ್ವನ್ರಿ? ನೀವು ಈ ಮಾತು ಯಾವತ್ತೂ ಅರ್ಥನೇ ಮಾಡಿಕೊಳ್ಳಿಲ್ಲ. ಇತ್ತೀಚೆಗೆ ಜನರೆಲ್ಲ ಫೋನ್ಗಳಲ್ಲಿ ಫೋಟೋಗಳನ್ನ ಹಿಡಿದುಕೊಳ್ತಾರೆ. ಆದರೆ ನಮ್ಮ ಬಳಿ ಒಂದೇ ಒಂದು ಫೋಟೋ ಕೂಡ ಇಲ್ಲ. ನೀವು ಯಾವಾಗಲೂ ಫೋಟೋವನ್ನು ತೆಗೆದುಕೊಳ್ಳಲು ನನಗೆ ಅನುಮತಿನೇ ಕೊಡಲೇ ಇಲ್ಲ. ಈಗ ನಾನು ಸತ್ತ ನಂತರ ನೀವು ಖಂಡಿತ ಹುಡುಕಾಡ್ತೀರಾ ನಮ್ಮ ಫೋಟೋಗಾಗಿ. ಆದರೆ ನಿಮಗೆ ಒಂದು ಮಾತು ನಿಜ ಹೇಳ, ಮನೆಯಲ್ಲಿ ನೀವು ಎಷ್ಟೇ ಹುಡುಕಾಡಿದ್ರು ನಿಮಗೆ ಮನೆಯಲ್ಲಿ ನಮ್ಮ ಒಂದೇ ಒಂದು ಫೋಟೋ ಕೂಡ ಸಿಗೋದಿಲ್ಲ ರೀ. ಹೆಂಡತಿಯ ಆ ಮಾತುಗಳು ಅವನ ಹೃದಯದಲ್ಲಿ ಚಾಕು ಹಾಕಿದ ಹಾಗಿತ್ತು. ಆಗ ಶಿವು ತನ್ನನ್ನು ತಾನು ಸಂಭಾಳಿಸಿಕೊಳ್ತಾ ಹೇಳ್ತಾನೆ, ಶಶಿ, ಈಗ ನಾವು ಫೋಟೋ ಹಿಡಿಯೋಣವಾ ಅಂತ. ಆಗ ಶಶಿ ನಗ್ತಾ, ಈಗ ತುಂಬ ಸಮಯ ಮೀರಿದೆ, ಫೋಟೋದಲ್ಲಿ ನನ್ನ ಮುಖ ಕೂಡ ಕಾಣಿಸೋದಿಲ್ಲ. ಈ ರೀತಿ ಯಾರು ಫೋಟೋ ತೆಗೆದುಕೊಳ್ತಾರೆ ಹೇಳಿ? ಆದರೆ ಆ ದಿನ ನಾವು ಫೋಟೋ ಹಿಡಿಯಬೇಕೆಂದುಕೊಂಡ ಆಸೆ ಮಾತ್ರ ನನ್ನ ಹೃದಯದಲ್ಲಿ ಹಾಗೆ ನಿಂತುಬಿಡ್ತು. ಅವಳ ಆ ಮಾತುಗಳಿಗೆ ಅವನ ಹೃದಯ ಒಡೆದು ಹೋದಂತಾಗ್ಬಿಟ್ಟಿತ್ತು.
ಶಿವು, ನೀವು ಯಾವಾಗಾದರೂ ನನ್ನನ್ನು ನೀಟಾಗಿ ನೋಡಿದ್ದೀರಾ, ನನ್ನನ್ನು ಗಮನಿಸಿದ್ದೀರಾ ಅಂತ ನಿಧಾನವಾಗಿ ಕೇಳ್ತಾಳೆ ಶಶಿ. ಯಾಕೆ ಶಶಿ ಆ ರೀತಿ ಅಂದ್ಕೊಳ್ತಾ ಇದೀಯಾ? ನಾನು ನಿನ್ನನ್ನು ತುಂಬ ಪ್ರೀತಿಸ್ತಾ ಇದ್ದೀನಿ. ಶಿವು, ನೀವು ಹೊರಗಡೆ ಹೋಗುವ ಪ್ರತಿ ಬಾರಿಯೂ ಬೇರೆ ಹೆಂಗಸರನ್ನು ನೋಡಿ ಅವರು ತುಂಬ ಸುಂದರವಾಗಿದ್ದಾರೆ ಅಂತ ಹೇಳ್ತಾ ಇದ್ರಿ. ಆದರೆ ನನ್ನನ್ನು ಮಾತ್ರ ಯಾವತ್ತೂ ಗಮನಿಸಲೇ ಇಲ್ಲ. ನಾನು ಹೊಸ ಸೀರೆ ಉಟ್ಟುಕೊಂಡ್ರು, ಹೊಸದಾಗಿ ರೆಡಿಯಾದರೂ, ನಾನು ಏನೇ ಮಾಡಿದ್ರೂ ನೀವು ಒಮ್ಮೆ ಕೂಡ ನನ್ನನ್ನು ಪ್ರೀತಿಯಿಂದ ನೋಡಿದ್ದೇ ಇಲ್ಲ. ಶಶಿ, ನೀನು ಈ ದಿನ ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೀಯಾ, ಈ ಬಟ್ಟೆ ನಿನ್ನ ಮೇಲೆ ತುಂಬ ಸುಂದರವಾಗಿದೆ ಅಂತ ಹೇಳಿದ್ದು ಕೂಡ ಇಲ್ಲ. ನಮ್ಮ ಆ್ಯನಿವರ್ಸರಿಗೆ ಕೂಡ ನಾನೇ ನಿಮಗಾಗಿ ಎಲ್ಲ ಮಾಡ್ತಿದ್ದೆ. ಆದರೆ ನೀವು ಮಾತ್ರ ನನಗೆ ಸೆಲೆಕ್ಷನ್ ಬರೋದಿಲ್ಲ, ವ್ಯಾಪಾರ ಮಾಡೋಕ್ಕೆ ನನಗೆ ಗೊತ್ತಾಗಲ್ಲ, ನಿನಗೇನು ಬೇಕೋ ನೀನೇ ತೆಗೆದುಕೋ ಅಂತ ಹೇಳಿ ಸುಮ್ಮನಾಗ್ಬಿಡ್ತಿದ್ರಿ. ಶಿವು, ನಿಮಗೆ ಗೊತ್ತಾ ಆಗ ನಾನೆಷ್ಟು ನೋವು ಪಡ್ತಿದ್ದೆ ಅಂತ. ಹೆಂಡತಿಯ ಮಾತುಗಳನ್ನು ಕೇಳಿ ಅವನಿಗೆ ಶಾಕ್ ಆಗಿತ್ತು. ಅವನು ತಲೆ ತಗ್ಗಿಸಿಕೊಂಡು ಕುಳಿತಿದ್ದ. ಶಿವು, ನೀವು ಹೇಳುವ ಒಂದೇ ಒಂದು ಮಾತಿಗಾಗಿ, ನಿಮ್ಮ ಪ್ರೀತಿಯ ಒಂದೇ ಒಂದು ನೋಟಕ್ಕಾಗಿ ನಾನು ಎಷ್ಟೊಂದು ದಿನಗಳು, ಎಷ್ಟೊಂದು ವರ್ಷಗಳು ಎದುರು ನೋಡುತ್ತಾ ಇದ್ದೆ. ನಿಮಗೆ ಗೊತ್ತಿಲ್ಲ. ನೀವು ನನ್ನನ್ನು ನೋಡ್ತೀರಾ ಅಂತ ನಾನು ಪ್ರತಿದಿನ ಎದುರು ನೋಡ್ತಿದ್ದೆ. ಆದರೆ ನೀವು ಮಾತ್ರ ನನ್ನನ್ನು ನೋಡಲೇ ಇಲ್ಲ, ನೀವು ನನ್ನನ್ನು ಗಮನಿಸಲೇ ಇಲ್ಲ. ಆ ಮಾತುಗಳನ್ನು ಹೇಳ್ತಿರ್ಬೇಕಾದ್ರೆ ಆಕೆಯ ಕಣ್ಣುಗಳಲ್ಲಿ ನೀರು ತುಂಬ್ತಾ ಇತ್ತು. ಅವಳ ಗಂಟಲು ಕಟ್ಟಿಕೊಳ್ತಾ ಇತ್ತು. ಮಾತಾಡೋಕ್ಕೆ ಆಗ್ತಾ ಇರಲಿಲ್ಲ. ಶಿವು, ನೀವು ನನ್ನನ್ನು ನೋಡದೆ, ನನ್ನನ್ನು ಗಮನಿಸದೇ ಇದ್ದರೆ ನನ್ನನ್ನು ನಾನೇ ಮರೆತು ಬಿಟ್ಟಿದ್ದೆ. ನನ್ನ ಆತ್ಮವಿಶ್ವಾಸ ಕೂಡ ಪೂರ್ತಿಯಾಗಿ ಸತ್ತು ಹೋಗಿತ್ತು. ನಾನು ನಿಮಗೆ ಇಷ್ಟವಿಲ್ಲ ಎಂದು ನಾನು ಅಂದ್ಕೊಳ್ತಾ ಇದ್ದೆ. ಶಿವು ಏನನ್ನು ಮಾತನಾಡದೆ ಅವನು ತಲೆ ಬಗ್ಗಿಸಿಕೊಂಡು ಸೈಲೆಂಟಾಗಿ ಕುಳಿತಿದ್ದ. ಶಶಿ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಮ್ಮ, ನಾನು ನಿನ್ನನ್ನು ಅರ್ಥನೇ ಮಾಡಿಕೊಳ್ಳಿಲ್ಲ ಅಂತ ಅವನು ಈಗ ಅಳ್ತಾ ಇದ್ದ. ನನ್ನ ದುಃಖ ಈಗ ನಿಮಗೆ ಅರ್ಥವಾಯಿತಾ ಶಿವು ಎಂದು ನಿಧಾನವಾಗಿ ನಗ್ತಾ ಕೇಳಿದ್ಲು ಶಶಿ. ಈ ಪರಿಸ್ಥಿತಿ ಕೇವಲ ನಮ್ಮದು ನಿಮ್ಮದು ಮಾತ್ರ ಅಲ್ಲ ರೀ, ಈ ಪ್ರಪಂಚದಲ್ಲಿ ಎಲ್ಲ ಗಂಡಸರು ಮಾಡೋದು ಇದೇ ಕೆಲಸ. ಶಿವು, ನನಗೆ ಒಂದೇ ಒಂದು ಆಸೆ ಇದೆ, ನೆರವೇರಿಸಿಕೊಡ್ತೀರಾ? ಶಿವು ಅವನ ದುಃಖವನ್ನು ಕಂಟ್ರೋಲ್ ಮಾಡ್ಕೊಳ್ತಾ ಕೇಳ್ದ. ಏನು ಶಶಿ ಅದು? ನಾನು ಹೋದ ನಂತರ ನೀವು ನಿಮ್ಮ ಕೈಯಾರೆ ನನ್ನನ್ನು ತಯಾರು ಮಾಡಬೇಕು. ನನಗೆ ತಲೆಬಾಚಿ ಹೊಸ ಸೀರೆಯನ್ನು ಉಡಿಸಿ, ನನಗೆ ಕುಂಕುಮವನ್ನು ಇಟ್ಟು ಹೂವನ್ನು ಮುಡಿಸಿ, ನನ್ನ ಈ ಕೊನೆಯ ಪ್ರಯಾಣಕ್ಕೆ ನಿಮ್ಮ ಕೈಯಾರೆ ನೀವೇ ನನ್ನನ್ನು ತಯಾರು ಮಾಡಬೇಕು. ನಾನು ಜೀವನವೆಲ್ಲ ಕೇವಲ ನಿಮಗಾಗಿಯೇ ಜೀವಿಸಿದ್ದೆ. ಈಗ ನನ್ನ ಈ ಕೊನೆಯ ಪ್ರಯಾಣಕ್ಕೆ ನಿಮ್ಮ ಕೈಯಲ್ಲಿ ರೆಡಿ ಆಗಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಹೆಂಡತಿಯ ಕೊನೆಯ ಆಸೆಯನ್ನು ಕೇಳಿ ಶಿವು ಕಣ್ಣಲ್ಲಿ ಕಣ್ಣೀರು ಕಂಟ್ರೋಲ್ ಆಗಲಿಲ್ಲ. ಅವನ ಕಣ್ಣುಗಳಿಂದ ನೀರು ಧಾರಾಕಾರವಾಗಿ ಹರಿತಾ ಇತ್ತು. ಶಿವು ತನ್ನ ಹೆಂಡತಿಯನ್ನು ಮಡಿಲಲ್ಲಿ ಮಲಗಿಸಿಕೊಂಡು ಅವಳಿಗೆ ಸಮಾಧಾನ ಮಾಡ್ತಾ ಇದ್ದ.
ತನ್ನ ಎಲ್ಲ ತಪ್ಪುಗಳು ಅವನಿಗೆ ಈಗ ಅರ್ಥವಾಗಿತ್ತು. ಶಶಿ ಗಂಡನನ್ನು ನೋಡಿ ನಿಧಾನವಾಗಿ ನಗ್ತಾ ಹೇಳ್ತಾಳೆ, ಹೆಂಡತಿಯ ಆಸೆಗಳನ್ನು ತೀರಿಸಬೇಕಾದ್ರೆ ಅವಳು ಜೀವಂತವಾಗಿ ಇರಬೇಕಿದ್ರೇನೆ ಅವಳ ಆಸೆಗಳನ್ನು ತೀರಿಸಬೇಕು ರೀ. ಹೆಂಡತಿ ಸಾಯುವ ಸಮಯದಲ್ಲಿ ಕಣ್ಣೀರು ಹಾಕಿದ್ರೆ ಏನು ಪ್ರಯೋಜನವಿಲ್ಲ ಎಂದು ಹೇಳ್ತಾ ಇರಬೇಕಾದ್ರೇನೆ ಅವಳ ಉಸಿರು ನಿಂತು ಹೋಗಿತ್ತು. ಅವನು ತನ್ನ ಹೆಂಡತಿಯನ್ನು ತಪ್ಪಿಕೊಂಡು ಜೋರಾಗಿ ಅಳ್ತಾ ಇದ್ದ. I am sorry Shashi, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು, ನನ್ನನ್ನು ಬಿಟ್ಟು ಹೋಗಬೇಡ ಅಂತ ಕೇಳ್ತಾ ಇದ್ದ. ಕಾಲ ಕಳೆಯುತ್ತಿದ್ದ ಹಾಗೆ ಅವನಿಗೆ ಈಗ ಅರ್ಥವಾಗಿತ್ತು, ನನ್ನ ನಿಜವಾದ ಪ್ರೀತಿ ನನ್ನ ಹೆಂಡತಿನೇ. ಅವಳು ನನ್ನನ್ನು ಪ್ರೀತಿಸಿದಷ್ಟು ಈ ಪ್ರಪಂಚದಲ್ಲಿ ಮತ್ಯಾರೂ ನನ್ನನ್ನು ಪ್ರೀತಿಸಲಿಲ್ಲ ಅಂತ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.